ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಗ್ರಹಣದ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀವಿ. ಈ ಸಂಚಿಕೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ವೀಕ್ಷಕರೇ. ಯಾಕೆ ಅಂತಂದ್ರೆ ಇದೇ ಸಪ್ಟಂಬರ್ 7ನೇ ತಾರೀಕು ಭಾನುವಾರ ರಕ್ತ ಚಂದ್ರಗ್ರಹಣ ಇದೆ. ಅದು ಭಾರತದಲ್ಲಿ ಗೋಚರ ಆಗುತ್ತೆ, ಅದರ ಸೂತಕ ಇರುತ್ತೆ, ಆಚರಣೆ ಕೂಡ ಇರುತ್ತೆ. ಹಾಗಾಗಿ ತುಂಬಾ ಸೂಕ್ಷ್ಮವಾದಂತಹ ಇಂಪಾರ್ಟೆಂಟ್ ವಿಷಯಗಳನ್ನು ಹೇಳ್ತೀನಿ, ನೋಟ್ ಮಾಡಿಟ್ಕೊಳ್ಳಿ. ಯಾಕೆಂದ್ರೆ ಗ್ರಹಣದ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ವಿಜ್ಞಾನವೂ ಹೇಳುತ್ತೆ, ಆಧ್ಯಾತ್ಮವೂ ಹೇಳುತ್ತೆ, ಜ್ಯೋತಿಷ ಎಲ್ಲವೂ ಹೇಳುತ್ತೆ. ಗ್ರಹಣದ ಸಂದರ್ಭದಲ್ಲಿ ನೆಗೆಟಿವ್ ರೇಸ್, ನೆಗೆಟಿವ್ ಎನರ್ಜಿ ಹೆಚ್ಚಾಗಿ ಪ್ರಸಾರದಲ್ಲಿರುತ್ತೆ. ಹಾಗಾಗಿ ಕೆಲವೊಂದು ಕೆಲಸಗಳನ್ನು ಮಾಡಬಾರ್ದು ಅಂತ ಹೇಳುತ್ತೆ. ಯಾವ ಕೆಲಸಗಳನ್ನು ಮಾಡಬಹುದು, ಯಾವ ಕೆಲಸಗಳನ್ನು ಮಾಡಬಾರ್ದು, ಗ್ರಹಣದ ಸಂದರ್ಭ ಸಮಯ ಏನು, ಸೂತಕದ ಸಮಯ ಏನು, ತುಂಬಾ ತುಂಬಾ ಮಾಹಿತಿಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ಹಂಚ್ಕೊಳ್ತೀನಿ. ಹಾಗೆ ಇನ್ನು ಯಾವ ರಾಶಿಯವರಿಗೆ ಶುಭ, ಯಾವ ರಾಶಿಯವರಿಗೆ ಅಶುಭ, ಯಾವ ನಕ್ಷತ್ರದವರು ಶಾಂತಿ ಮಾಡಿಸ್ಬೇಕು, ಯಾರು ಬೇಡ, ಇದರಿಂದ ಪರವಾಗಿಲ್ಲ, ಈ ಎಲ್ಲ ಮಾಹಿತಿಗಳನ್ನು ನಾವು ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ನೀವೇನಾದರೂ ಈ ವಾಹಿನಿಯನ್ನು, jeeth media network ವಾಹಿನಿ, ದಾರಿದೀಪ ಕಾರ್ಯಕ್ರಮ ಮತ್ತು ನಾನು ಸುಧೀಂದ್ರ ದೇಶಪಾಂಡೆ ಗುರೂಜಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೀವು ಕಾರ್ಯಕ್ರಮ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನ ಕ್ಲಿಕ್ ಮಾಡಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ನೇರ ಪ್ರಸಾರ, ಜೀತ್ ಸ್ಪೆಷಲ್, ಆಧ್ಯಾತ್ಮ, ವಾಸ್ತು, ಹೀಗೆ ವೆರೈಟಿ ವೆರೈಟಿ ಕಂಟೆಂಟ್ ಅನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಒಬ್ಬ ವೀಕ್ಷಕರು ಮೊಬೈಲ್ ಫೋನ್ ಅನ್ನ ಗೆಲ್ಬಹುದು. ನೋಡಿ, ಈ ತಿಂಗಳಿನ ಮೊಬೈಲ್ ಫೋನ್ ರೆಡಿ ಇದೆ, ಆಲ್ರೆಡಿ ಇದನ್ನ ನಾವು ತರಿಸಿದ್ದೀವಿ. ನಾಳೆ ಸಂಜೆಯ ಸಂಚಿಕೆಯಲ್ಲಿ ನಾವು ವಿನ್ನರ್ ಹೆಸರನ್ನ ಕೂಡ ಘೋಷಣೆ ಮಾಡ್ತೀವಿ. ಇನ್ನು 4-5 ದಿವಸದಲ್ಲಿ ವೀಕ್ಷಕರು ಈ ಹೊಚ್ಚ ಹೊಸ ಮೊಬೈಲ್ ಫೋನ್ ಅನ್ನ ಅವರು ಸ್ವೀಕಾರ ಮಾಡಲಿದ್ದಾರೆ. ಸ್ಟುಡಿಯೋಗೆ ಕರೆಸಿ ನೇರವಾಗಿ ನೇರ ಪ್ರಸಾರದಲ್ಲಿ ಅವ್ರಿಗೆ ಈ ಮೊಬೈಲ್ ಫೋನ್, ಹೊಚ್ಚ ಹೊಸ ಮೊಬೈಲ್ ಫೋನ್ ಅನ್ನ ನೋಡಿ, ಪ್ಯಾಕೆಟ್ ಕೂಡ ಓಪನ್ ಮಾಡಿಲ್ಲ, ನಾವು ತರಿಸಿಟ್ಟಿದೀವಿ. ಇದನ್ನ ಅವರಿಗೆ ಕೊಡುವಂತಹ ವ್ಯವಸ್ಥೆ ಮಾಡ್ತೀವಿ. ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಹೋಗುತ್ತೆ. ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ನೋಡಿ ಗಿವ್ ಅವೇ ಪ್ರೈಸ್ ಹೋಗುತ್ತೆ. ಹಾಗಾಗಿ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಹಾಗೂ ಅಪರೂಪದ ಹಾಗೂ ಅದ್ಭುತವಾದಂತಹ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ನೋಡಿ, ಗ್ರಹಣ ಅಂದ್ರೇನೆ ಎಲ್ಲರಿಗೂ ಒಂದ್ ರೀತಿ ಆತಂಕ ಇರುತ್ತೆ, ಭಯ ಇರುತ್ತೆ. ಯಾಕೆಂದ್ರೆ ಡೆಫಿನೆಟ್ಲಿ ಆ ಗ್ರಹಣದ ಸಂದರ್ಭದಲ್ಲಿ ನೋಡಿ ದೇವಸ್ಥಾನದ ಬಾಗಿಲುಗಳನ್ನ ಕೂಡ ಕ್ಲೋಸ್ ಮಾಡಿರ್ತಾರೆ. ಅದರ ಕಿರಣಗಳು ದೇವರ ವಿಗ್ರಹಗಳಾಗ್ಲಿ ದೇವಸ್ಥಾನದಲ್ಲಿ ಪ್ರವೇಶ ಮಾಡಬಾರ್ದು. ಗ್ರಹಣ ಮುಗಿದ ನಂತರ ಎಲ್ಲ ಮತ್ತೆ ಶುಚಿ ಮಾಡಿ ಆ ಒಂದು ಸೂತಕದ ಸಮಯ ಏನಿರುತ್ತೆ ಆ ಸಮಯದಲ್ಲಿ ಭಕ್ತರಿಗೆ ದೇವರ ದರ್ಶನವನ್ನ ಕೂಡ ಬಂದ್ ಮಾಡಲಾಗಿರುತ್ತೆ. ನೀವು ನೋಡಬಹುದು, ತಿರುಪತಿಯಲ್ಲಿರಬಹುದು, ತುಂಬಾ ಪುಣ್ಯಕ್ಷೇತ್ರಗಳಲ್ಲಿ ಇಂಪಾರ್ಟೆಂಟ್ ಆಗಿ ಆ ಗ್ರಹಣದ ಸಂದರ್ಭದಲ್ಲಿ ಭಕ್ತರಿಗೆ ದೇವರ ದರ್ಶನವನ್ನು ಕ್ಲೋಸ್ ಮಾಡಿರ್ತಾರೆ. ಆ ಕಿರಣಗಳು ದೇವರ ವಿಗ್ರಹದ ಮೇಲೆ ಬೀಳದೇ ಇರೋ ತರ ಫುಲ್ ಆಗಿ ಕ್ಲೋಸ್ ಮಾಡಿರ್ತಾರೆ. ತುಂಬಾ ಅಂದ್ರೆ ತುಂಬಾ ಗ್ರಹಣದ ನೆಗೆಟಿವಿಟಿ ಇರುತ್ತೆ. ಹಾಗಾಗಿ ಈ ಗ್ರಹಣದ ಸಂದರ್ಭದಲ್ಲಿ ಏನನ್ ಮಾಡ್ಬೇಕು, ಏನ್ ಮಾಡಬಾರ್ದು ನೋಡೋಣ. ಒಂದು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ, ಏನಪ್ಪಾ ಅಂತಂದ್ರೆ ನಮಗೆ ಜೀವನದಲ್ಲಿ ಸಾಲ ಇರಬಾರ್ದು, ಸೋಲಿರಬಾರ್ದು. ಸಾಲ ಅನ್ನೋ ಪದ, ಸಾಲ ಇತ್ತು ಅಂದ್ರೆ ಎದುರುಗಡೆ ತಟ್ಟೆಯಲ್ಲಿ ಮೃಷ್ಟಾನ್ನ ಭೋಜನ ಇದ್ರು ಊಟ ಮಾಡಕ್ ರುಚಿಸೋಲ್ಲ, ಮೆತ್ತನೆಯ ಹಾಸಿಗೆ ಇದ್ರು ನಮಗೆ ನಿದ್ದೆ ಬರೋಲ್ಲ. ಸಾಲ ಅನ್ನೋದು ತುಂಬಾ ಕೆಟ್ಟದ್ದು. ನಾವ್ ಯಾರ ಮುಂದೆನೂ ಕೈ ಚಾಚಬಾರ್ದು, 1 ರೂಪಾಯಿ ಕೂಡ ಸಾಲ ಇರಬಾರ್ದು ಅಂತಂದ್ರೆ ಮತ್ತೆ ಜೀವನದಲ್ಲಿ ಗೆಲುವೇ ಇರಬೇಕು. ನೀವು ಕೈ ಹಾಕಿದ ಕೆಲಸ, ವ್ಯಾಪಾರ ಎಲ್ಲ ಸಕ್ಸಸ್ ಆಗ್ಬೇಕು, ಮನೆಯಲ್ಲಿ ನೆಮ್ಮದಿ ಇರಬೇಕು, ಸಂತಾನ ಪ್ರಾಪ್ತಿ ಆಗ್ಬೇಕು, ವಾಹನ ಸುಖ ಬರಬೇಕು, ಸೈಟ್ ಕೊಂಡ್ಕೊಳ್ಬೇಕು, ನೆಮ್ಮದಿಯಾಗಿ ಜೀವನ ಮಾಡ್ಬೇಕು ಅಂದ್ರೆ ವೀಕ್ಷಕರೇ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅಂತ ಹೇಳಿ ಜೀತ್ ಮೀಡಿಯಾದಲ್ಲಿ ಸಿದ್ಧಿ ಮಾಡಿದ್ದು ಸಿಗ್ತಾ ಇದೆ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೊಳ್ಳಿ. ಇದನ್ನ ಬುಕ್ ಮಾಡ್ಕೊಳ್ಳಿಕ್ಕೆ ನಂಬರ್ ಅನ್ನ ಡಿಸ್ಪ್ಲೇ ಮಾಡ್ತೀನಿ ವೀಕ್ಷಕರೇ. ಇದು ತುಂಬಾ ಅಪರೂಪವಾದದ್ದು, ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿದ್ದು. ಕೆಲವೊಬ್ಬರ ಜೀವನದಲ್ಲಿ ವೀಕ್ಷಕರಿಗೆ ಚಮತ್ಕಾರ ಆಗ್ತಾ ಇದೆ. ಇದನ್ನ ಗುರುಗಳೇ ಇದನ್ನ ಬುಕ್ ಮಾಡ್ಕೊಂಡ್ವಿ, ಆಗಿಂದನೇ ನಮ್ಮ ಕಷ್ಟ ಕರಗೋದಕ್ಕೆ ಶುರುವಾಯ್ತು, ಸಾಲ ತೀರ್ಸೋದಕ್ಕೆ ಶುರು ಮಾಡಿದ್ವಿ, ಹಾಗೆ ಗಂಡು ಹೆಣ್ಣು ನೋಡಕ್ ಶುರು ಮಾಡಿದ್ವಿ, ಸೆಟ್ ಆಗ್ತಿರ್ಲಿಲ್ಲ, ಸೆಟ್ ಆಯ್ತು. ತುಂಬಾ ಕಮೆಂಟ್ಸ್ಗಳು ಬರ್ತಾ ಇದೆ, ಫೋನ್ಗಳು ಮಾಡ್ತಾ ಇದ್ದಾರೆ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಜೀತ್ ಮೀಡಿಯಾದಲ್ಲಿ ಅಧಿಕೃತ ನಂಬರ್ ಇದೆ. ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಕರೆ ಮಾಡೋದು ಬೇಡ, ಇದರಲ್ಲಿ ವಾಟ್ಸಪ್ ಅಲ್ಲಿ ಬುಕಿಂಗ್ ತಗೋತಾರೆ. ಹಾಗೆ ನಿಮ್ಮ ಪೇಮೆಂಟ್ ಪ್ರೊಸೆಸ್ ಆದ್ಮೇಲೆ ಪೇಮೆಂಟ್ ಕನ್ಫರ್ಮೇಶನ್ ನಿಮಗೆ 7ರಿಂದ 10 ದಿವಸದಲ್ಲಿ ಬರುತ್ತೆ, ವರ್ಕಿಂಗ್ ಡೇಸ್ ಅಲ್ಲಿ. ಪೇಮೆಂಟ್ ಕನ್ಫರ್ಮೇಶನ್ ನಿಮ್ಮ ಮೆಸೇಜ್ ನಿಮಗೆ ಬಂದ ಮೇಲೆ ತದನಂತರ 30ರಿಂದ 45 ದಿವಸ ಇದನ್ನ ಹೋಮದಲ್ಲಿಟ್ಟು ಸಿದ್ಧಿ ಮಾಡಿ ನಿಮ್ಮ ಮನೆಗೆ ಕಳಿಸ್ತೀವಿ ವೀಕ್ಷಕರೇ. ಈ ನಂಬರ್ಗೆ ಮಾತ್ರ ಬುಕ್ ಮಾಡ್ಕೊಳ್ಳಿ, ಬೇರೆ ನಂಬರ್ಗೆ ಬುಕ್ ಮಾಡಿಕೊಂಡು ಅದರಿಂದ ಏನಾದರೂ ಮೋಸ ಹೋದಲ್ಲಿ ಜೀತ್ ಮೀಡಿಯಾ ಆಗಲಿ ನಾನಾಗ್ಲಿ ಜವಾಬ್ದಾರ ಆಗಿರೋದಿಲ್ಲ ವೀಕ್ಷಕರೇ. ಶ್ರೀಚಕ್ರ ಸಿಗುವಂತ ಅಧಿಕೃತ ನಂಬರ್ ಇದೇ ಆಗಿರುತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡೋಣ. ನೋಡಿ, ಗ್ರಹಣದ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಇದೇ 7ನೇ ತಾರೀಕಿಗೆ, ಸಪ್ಟಂಬರ್ 7ನೇ ತಾರೀಕು ಭಾನುವಾರ ಗ್ರಹಣ ಶುರು ಆಗುವಂಥದ್ದು ರಾತ್ರಿ 8:58. ಅದೇ ರೀತಿ ಪಾರ್ಶ್ವ ಚಂದ್ರಗ್ರಹಣ 9:57 ಹಾಗೆ ಸಂಪೂರ್ಣ ಪ್ರಮಾಣದ ಒಂದು ಚಂದ್ರಗ್ರಹಣ ಆವರಿಸಿಕೊಳ್ಳೋದು 11 ಗಂಟೆಗೆ. ಅದೇ ರೀತಿ ಪೂರ್ಣ ಪ್ರಮಾಣದಲ್ಲಿ 12:22 ಅಂದ್ರೆ 8ನೇ ತಾರೀಕು ಮಧ್ಯರಾತ್ರಿ ಬಿದ್ದಿರುತ್ತೆ. ಅದೇ ರೀತಿಯಲ್ಲಿ ಮತ್ತೆ ಅದು ಕರಗ್ತಾ ಕರಗ್ತಾ ಕಡಿಮೆ ಆಗ್ತಾ ಪಾರ್ಷಿಯಲ್ ಎಕ್ಲಿಪ್ಸ್ ಅಂದ್ರೆ ಪಾರ್ಶ್ವ ಚಂದ್ರಗ್ರಹಣ 1:25 ಬಂದಿರುತ್ತೆ. ಅದೇ ರೀತಿ ಪೂರ್ಣ ಪ್ರಮಾಣದ ಚಂದ್ರಗ್ರಹಣ ಬಿಟ್ಟು ಬಿಡೋದಂದ್ರೆ ಗ್ರಹಣ ಪೂರ್ತಿ ಎಂಡ್ ಆಗೋದು ಬೆಳಗ್ಗಿನ ಜಾವ 2:25ಕ್ಕೆ. ಹಾಗೆ ವೀಕ್ಷಕರೇ, ಸೂತಕ ಅಂತ ಬಂದಾಗ ನಮಗೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಮಧ್ಯಾಹ್ನ 12 ಗಂಟೆಯೊಳಗಡೆ ಊಟವನ್ನ ಮುಗಿಸ್ಕೋಬೇಕು ಅಂತ ಇರುತ್ತೆ 7ನೇ ತಾರೀಕು ಭಾನುವಾರ. ಹಾಗೆ ಆರೋಗ್ಯವಂತ ಇನ್ನು ನೆಕ್ಸ್ಟ್ ನಾವು ಊಟ ಮಾಡೋದು ನೆಕ್ಸ್ಟ್ ಡೇ 8ನೇ ತಾರೀಕು ಎದ್ದು ಬಿಟ್ಟು ಬೆಳಗ್ಗೆ ಮನೆಯನ್ನ ಶುಚಿ ಮಾಡಿ, ಕಸ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಸ್ನಾನ ಮಾಡಿ, ದೇವರ ಪೂಜೆ ಮಾಡಿ, ಫ್ರೆಶ್ ಆಗಿ ಬಿಸಿ ಬಿಸಿ ಆದಂತ ಅಡುಗೆ ಮಾಡ್ಕೊಂಡೇ ಊಟ ಮಾಡಬೇಕಾಗತ್ತೆ. ಹಾಗೆ ಇನ್ನ ಆರೋಗ್ಯ ಸರಿ ಇಲ್ಲದಂಥವ್ರು, ವಯೋವೃದ್ಧರಿರ್ತಾರೆ, ಮಕ್ಕಳು ಇರ್ತಾರೆ, ಗರ್ಭಿಣಿಯರು ಇರ್ತಾರೆ. ಹೀಗೆ ಅವರು ತಮ್ಮ ಯಾಕಂದ್ರೆ ಮೆಡಿಕೇಶನ್ ತಗೋಬೇಕು, ಅದರಿಂದ ಅವರು ಹೊರತಾಗಿರ್ತಾರೆ. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅವ್ರಿಗೆ ಊಟ ಮಾಡಿಸುವಂತ ವ್ಯವಸ್ಥೆ ಇರುತ್ತೆ, ಅದನ್ನ ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ಒಂದು ಮನೆಯ ವ್ಯವಸ್ಥೆ ಹೇಗಿದೆ, ಶಾಸ್ತ್ರದ ಪ್ರಕಾರ ಏನ್ ಹೇಳುತ್ತೆ ಅಂದ್ರೆ 12 ಗಂಟೆ ಅಂದ್ರೆ 7ನೇ ತಾರೀಕು ಮಧ್ಯಾಹ್ನ 12 ಗಂಟೆ ಒಳಗಡೆ ಊಟ ಮಾಡ್ಬಿಡ್ಬೇಕು ಆರೋಗ್ಯವಂತರಾಗಿದ್ದವರು, ಸದೃಢರಾಗಿದ್ದವರು ಅಂತ ಹೇಳಿ. ಅದೇ ರೀತಿ ಇನ್ನ ವಯಸ್ಸಾದವರು, ಪಾಪ ಗರ್ಭಿಣಿಯರು, ಮಕ್ಕಳು, ಇವರಿಗೆಲ್ಲ ಮಧ್ಯಾಹ್ನ ಮ್ಯಾಕ್ಸ್ ಟು ಮ್ಯಾಕ್ಸ್ ಮಧ್ಯಾಹ್ನ 3 ಗಂಟೆಯವರೆಗೂ ಊಟಕ್ಕೆ ಅವಕಾಶ ಇದೆ. ಇಲ್ಲ ಗುರುಗಳೇ, ನಾವು ಟ್ಯಾಬ್ಲೆಟ್ ತಗೋತಾ ಇದ್ದೀವಿ, ಮನೆಯಲ್ಲಿ ಬೆಡ್ ರಿಡನ್ ಆದಂತಹ ಟ್ರೀಟ್ಮೆಂಟ್ ನಲ್ಲಿದ್ದಾರೆ ಅಂತಂದ್ರೆ ಅಂಥವರಿಗೆ ಎಕ್ಸ್ಕ್ಲೂಷನ್ ಇರುತ್ತೆ, ಅದನ್ನ ನೋಡ್ಕೊಳ್ಳಿ. ಯಾಕೆಂದ್ರೆ ಗ್ರಹಣ ಸ್ಟಾರ್ಟ್ ಆಗೋದೇ 8:58, 8:58 ಅಟ್ಲೀಸ್ಟ್. ಸೂರ್ಯ ಅಸ್ತ ಆಗೋದು ಯಾವಾಗ? ಒಂದು 6 ಗಂಟೆಯಿಂದ 6:15, 6:30ವರೆಗೂ ಸೂರ್ಯ ಅಸ್ತ ಆಗುತ್ತೆ. ಅಷ್ಟರೊಳಗಡೆ ಮುಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇನ್ನ ಇಲ್ಲ ಗುರುಗಳೇ, ನಾವು ಟ್ರೀಟ್ಮೆಂಟ್ ತಗೋತಾ ಇದ್ದೀವಿ, ಮೆಡಿಕೇಶನ್ನು ಹಾಗೆ ಹೇಗೆ ಅಂತಂದ್ರೆ ಅದನ್ನ ನೋಡ್ಕೊಳ್ಳಿ. ಇನ್ನ ಗರ್ಭಿಣಿ ಸ್ತ್ರೀಯರು ತಮ್ಮ ಆರೋಗ್ಯದ ಪ್ರಕಾರ ಡಾಕ್ಟರ್ ಏನು ನಿರ್ದೇಶನ ಕೊಟ್ಟಿದ್ದಾರೆ, ಎಷ್ಟೊತ್ತಿಗೆ ಊಟ ಮಾಡಬೇಕು, ಏನು ಊಟ ಮಾಡಬೇಕು ಅದನ್ನ ನೋಡ್ಕೊಳ್ಳಿ, ಅದನ್ನ ಸ್ಕಿಪ್ ಮಾಡಬೇಡಿ. ಆದ್ರೆ ಯಾವುದೇ ಕಾರಣಕ್ಕೂ ಗ್ರಹಣ ಆರಂಭ ಆದಾಗ ಅಂದ್ರೆ 8:58 ಗ್ರಹಣ ಆರಂಭ ಆಗುತ್ತೆ ಭಾನುವಾರ ರಾತ್ರಿ, ಬೆಳಗಿನ ಜಾವ 2:25ವರೆಗೂ ಇರುತ್ತೆ. ಆ ಸಂದರ್ಭದಲ್ಲಿ ತಿನ್ನೋದು ಕುಡಿಯೋದು ಆ ಥರದನ್ನ ಮಾಡದೇ ಇರೋದು ಬಹಳ ವಾಸಿ, ಮಾಡಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ, ಅದನ್ನ ನೋಡ್ಕೊಳ್ಳಿ. ಇನ್ನ ವಿಶೇಷವಾಗಿ ನೋಡಿ, ಮಕ್ಕಳಿಗೆ, ವಯೋವೃದ್ಧರಿಗೆ, ಗರ್ಭಿಣಿಯರಿಗೆ, ರೆಸ್ಟಲ್ಲಿರೋರಿಗೆ ಅವರಿಂದ ಎಕ್ಸ್ಕ್ಲೂಷನ್ ಇರುತ್ತೆ, ಅದನ್ನ ನೋಡ್ಕೊಂಡು ಇದನ್ನ ಮಾಡ್ಕೊಳ್ಳಿ. ಹಾಗಂತ ಹೇಳಿ ಗರ್ಭಿಣಿಯರು ವಿಶೇಷವಾಗಿ ಬಹಳ ಜಾಗೃತವಾಗಿರ್ಬೇಕು. ಗ್ರಹಣದ ಸಂದರ್ಭದಲ್ಲಿ ತರಕಾರಿ ಕಟ್ ಮಾಡೋದು, ಚಾಕು ಚೂರಿಯನ್ನ ಹಿಡಿಯೋದು, ಮನೆಯಿಂದ ಹೊರಗಡೆ ಹೋಗೋದು, ಆ ಗ್ರಹಣದ ಲೈಟ್ಗೆ, ಗ್ರಹಣದ ವಿಶೇಷ ಕಿರಣಗಳಿಗೆ ಎಕ್ಸ್ಪೋಸ್ ಆಗೋದು ಬೇಡ. 6 ಗಂಟೆ ನಂತರ ಅವರು ಹೊರಗಡೆ ಕಾಲಿಡೋದೇ ಬೇಡ. ಗರ್ಭಿಣಿಯರು ಭಾನುವಾರ ಸಂಜೆ 6 ಗಂಟೆ ನಂತರ ಮನೆಯಿಂದ ಹೊರಗಡೆ ಕಾಲಿಡೋದು ಬೇಡ. ಮತ್ತೆ ನೆಕ್ಸ್ಟ್ ಅವ್ರು ಕಾಲಿಡೋದು ಅಂತಂದ್ರೆ ಸೋಮವಾರ ಬೆಳಗ್ಗೆನೆ 6 ಗಂಟೆ ನಂತರನೇ. ರಾತ್ರಿ ಎಲ್ಲೋ ಅವ್ರು ಗ್ರಹಣದ ಕಿರಣಗಳನ್ನ ಸ್ವೀಕಾರ ಮಾಡೋದು ಬೇಡ. ಬಹಳ ಡೇಂಜರಸ್ ಆದಂತ ಗ್ರಹಣ ಇದೆ, ಹಾಗಾಗಿ ಜಾಗೃತಿಯಾಗಿರಿ. ಇನ್ನ ಏನನ್ನ ಮಾಡಬಾರದು ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳುತ್ತೆ ಅಂತಂದ್ರೆ, ಗ್ರಹಣ ಹಿಡಿದಾಗ ಗ್ರಹಣದ ಸಂದರ್ಭದಲ್ಲಿ ತಿನ್ನುವುದಾಗ್ಲಿ ಕುಡಿಯೋದಾಗ್ಲಿ ಮಾಡಬಾರ್ದು. ಯಾಕೆ ಅಂತಂದ್ರೆ ಕೆಲವೊಂದು ಒಂದು ನೆಗೆಟಿವ್ ಕಿರಣಗಳು, ಇದು ವಿಜ್ಞಾನವೂ ಹೇಳುತ್ತೆ, ಜ್ಯೋತಿಷ, ಆಧ್ಯಾತ್ಮ ಎಲ್ಲ ಹೇಳುತ್ತೆ. ಗ್ರಹಣದ ಸಂದರ್ಭದಲ್ಲಿ ನೆಗೆಟಿವ್ ರೇಸ್ ಏನಾಗುತ್ತೆ, ನಾವು ತಿನ್ನುವಂತಹ ಆಹಾರ ಪದಾರ್ಥ, ಕುಡಿಯುವಂತಹ ನೀರಿನ ಮೇಲೆ ಆಗೋದ್ರಿಂದ ಅದು ನಮ್ಮ ದೇಹಕ್ಕೆ ಹೋದಾಗ ದೇಹಕ್ಕೂ ಕೂಡ ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅಂತ ಹೇಳುತ್ತೆ. ಹಾಗಾಗಿ ನಾವು ಬಳಸುವಂತಹ ನೀರಲ್ಲಿ ದರ್ಬೆಯನ್ನ ಹಾಕಿ ಇಟ್ಟುಬಿಟ್ಟಿರ್ತಾರೆ. ದರ್ಬೆ ದೇವರ ಗ್ರಂಥಿಗೆ ಅಂಗಡಿಯಲ್ಲಿ ಸಿಕ್ಕಿರುತ್ತೆ. ನೀರನ್ನ ನಾವು ವೇಸ್ಟ್ ಮಾಡೋದು ಬೇಡ, ಅದೇ ನೀರನ್ನ ನಾವು ಬಳಕೆ ಮಾಡ್ಕೋಬೇಕು ಅಂತಂದ್ರೆ ಒಂದೊಂದು ಎರಡೆರಡು ದರ್ಬೆಯನ್ನ ನೀರಲ್ಲಿ ಹಾಕಿಟ್ಟು ಗ್ರಹಣ ಹಿಡಿಯೋದಕ್ಕಿಂತ ಮುಂಚೆನೆ ಹಾಕಿಡಬೇಕು. ಗ್ರಹಣದ ನಂತರ ಆ ದರ್ಬೆಯನ್ನ ತೆಗೆದು ಆ ನೀರನ್ನ ಬಳಕೆಗೆ ಯೋಗ್ಯ ಆಗಿರುತ್ತೆ, ಮಾಡ್ಕೋಬಾರ್ದು, ನೀರನ್ನ ವೇಸ್ಟ್ ಮಾಡ್ಕೋಬಾರ್ದು. ತದನಂತರ ಈ ಈಟಿಂಗ್ ಡ್ರಿಂಕಿಂಗ್ ಅಂದ್ರೆ ತಿನ್ನೋದು ಕುಡಿಯೋದು ಮಾಡಬಾರ್ದು. ಗ್ರಹಣ ಹಿಡಿದ ಸಂದರ್ಭದಲ್ಲಿ ಅದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಎಲ್ಲರೂ ಈ ವೈದ್ಯಕೀಯ ವಿಜ್ಞಾನ ಆಗಿರ್ಬೋದು, ಜ್ಯೋತಿಷ್ಯ ಎಲ್ಲವೂ ಕೂಡ ಇದನ್ನ ಒಪ್ಕೊಳ್ಳುತ್ತೆ. ಅದೇ ರೀತಿ ಮಾರ್ಗದರ್ಶನ ಕೂಡ ಮಾಡುತ್ತೆ. ತಪ್ಪು ಅಂತ ಹೇಳಿ ಅಡುಗೆಯನ್ನ ಮಾಡಬಾರ್ದು, ಆಹಾರ ಪದಾರ್ಥವನ್ನ ಬೇಯಿಸಬಾರದು ಗ್ರಹಣ ಹಿಡಿದ ಸಂದರ್ಭದಲ್ಲಿ, ಅದನ್ನ ಸೂಚನೆ ಕೊಡುತ್ತೆ. ಅದೇ ರೀತಿಯಾಗಿ ಹೊಸ ಹೊಸ ವೆಂಚರ್ಗಳನ್ನ ಸ್ಟಾರ್ಟ್ ಮಾಡಬಾರ್ದು. ಗ್ರಹಣ ಹಿಡಿದಾಗ ಹೊಸ ಸಾಲದ ಪತ್ರಕ್ಕೆ ಸಹಿ ಮಾಡೋದು, ಸಾಲಕ್ಕೆ ಅಪ್ಲೈ ಮಾಡೋದು, ಅಥವಾ ಮನೆ ಕಟ್ಟುವಂತಹ ಡಿಸೈನ್ಗಳನ್ನ ನೋಡೋದು, ಅಥವಾ ವಾಹನ ಬುಕ್ ಮಾಡ್ಕೊಳ್ಳೋದು, ಈ ರೀತಿಯಾದಂತಹ ಹೊಸ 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 ಗಂಡು ಹೆಣ್ಣಿನ ಮಾತುಕತೆ ಮಾಡೋದು, ಅಥವಾ ಫೋನಲ್ಲಿ ಮಾತಾಡೋದು, ಇಲ್ಲ ಒಂದು ವರ ಇದೆ, ಒಂದು ಕನ್ಯೆ ಇದೆ, ಹೊಸ ಹೊಸ ವೆಂಚರ್ಸ್ ಯಾವುದನ್ನು ಕೂಡ ಗ್ರಹಣದ ದಿನ ಗ್ರಹಣ ಹಿಡಿದ ಸಂದರ್ಭದಲ್ಲಿ ಯಾವುದನ್ನ ಮಾಡಬಾರ್ದು. ಅದೇ ರೀತಿಯಲ್ಲಿ ಚೂಪಾದ ವಸ್ತುಗಳಿರುತ್ತೆ, ಚಾಕು, ಚೂರಿ, ಕತ್ತರಿ ಇಂಥವನ್ನ ಕೈಯಲ್ಲಿ ಹಿಡ್ಕೋಬಾರ್ದು ಗ್ರಹಣದ ಸಂದರ್ಭದಲ್ಲಿ. ತರಕಾರಿಗಳನ್ನ ಕಟ್ ಮಾಡೋದಾಗ್ಲಿ ಅವುಗಳನ್ನ ಅವಾಯ್ಡ್ ಮಾಡಬೇಕು. ಜರ್ನಿಯನ್ನ ಅಂದ್ರೆ ಟ್ರಾವೆಲಿಂಗ್ ಅನ್ನ ಸಾಧ್ಯ ಆದಷ್ಟು ಅವಾಯ್ಡ್ ಮಾಡಬೇಕು. ಅನಿವಾರ್ಯ ಸಂದರ್ಭ ಇದ್ರೆ ಮಾತ್ರ ಜರ್ನಿ ಮಾಡಬೇಕು, ಬಿಟ್ಟರೆ ನೀವು ಪರವಾಗಿಲ್ಲ ನಾವು ಅವಾಯ್ಡ್ ಮಾಡ್ಬೋದು ಇವತ್ತಿನ ದಿವಸ ಅಂತಂದ್ರೆ ಜರ್ನಿಯನ್ನ ಕೂಡ ಅವಾಯ್ಡ್ ಮಾಡ್ಕೋತಾರೆ. ಅದೇ ರೀತಿ ನೋಡಿ, ಲೈಂಗಿಕ ಕ್ರಿಯೆಯಲ್ಲಿ ಕೂಡ ತೊಡಗಬಾರದು ಗ್ರಹಣದ ಸಂದರ್ಭದಲ್ಲಿ ಅಂತ ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಯಾಕೆಂದ್ರೆ ಈ ಸಂದರ್ಭದಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ್ರೆ ಆ ಮಗು ಏನಾದರೂ ಜನಿಸಿದ್ರೆ ಅದಕ್ಕೆ ಯಾವ ರೀತಿಯಾದಂತಹ ಒಂದು ವಿಶೇಷವಾಗಿ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗಾಗಿ ದಯಮಾಡಿ ಒಂದು ಲೈಂಗಿಕ ಕ್ರಿಯೆಯನ್ನು ಕೂಡ ಆ ಗ್ರಹಣದ ಸಂದರ್ಭದಲ್ಲಿ ತಪ್ಪಿಸಬೇಕು ಅಂತ ಒಂದು ಮಾರ್ಗದರ್ಶನ ನೀಡ್ತಾರೆ. ಅದೇ ರೀತಿ ನೋಡಿ, ದೇವರ ವಿಗ್ರಹಗಳನ್ನ ಮುಟ್ಟಬಾರ್ದು, ದೇವರ ಮನೆಯ ಬಾಗಿಲನ್ನ ತೆಗೆದಿಡಬಾರ್ದು. ಅದೇ ರೀತಿ ದೇವಸ್ಥಾನದ ಬಾಗಿಲುಗಳನ್ನೇ ಹಾಕಿರ್ತಾರೆ. ನೋಡಿ, ನೀವು ತಿರುಪತಿ ಇರ್ಬೋದು, ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳಿಗೆ ಪೂರ್ತಿ ಪ್ರಮಾಣದಲ್ಲಿ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ. ಪ್ರತಿಯೊಂದು ದೇವಸ್ಥಾನಗಳು ಅವಾಗ ಗ್ರಹಣದ ಸಂದರ್ಭದಲ್ಲಿ ಕ್ಲೋಸ್ ಆಗಿರುತ್ತೆ. ಹಾಗಾಗಿ ಯಾವುದೇ ರೀತಿಯಾಗಿ ಗ್ರಹಣದ ಸಂದರ್ಭದಲ್ಲಿ ದೇವರ ಮನೆ ಹತ್ರ ಹೋಗೋದು, ದೇವರ ವಿಗ್ರಹಗಳನ್ನ ಮುಟ್ಟೋದು, ಪೂಜೆಗಳನ್ನ ಮಾಡೋದು ಆ ರೀತಿ ಮಾಡಬಾರ್ದು ಅಂತ ಹೇಳಲಾಗಿದೆ. ಇದೇನೇ ಇದ್ರೂ ನಾವು ಒಂದು ಸ್ಥಳದಲ್ಲಿ ಕೂತ್ಕೊಂಡು ಸುಮ್ಮನೆ ಮಂತ್ರ ಪಠಣೆ ಮಾಡಬೇಕು, ಜಪ ಮಾಡಬೇಕು, ಮಂತ್ರಗಳನ್ನ ಕೇಳಬೇಕು. ಅವು ಯಾವ್ಯಾವ <coughs> ಮಂತ್ರಗಳು ಹೇಳೋದು ಕೇಳೋದು ಅನ್ನೋದನ್ನ ಇನ್ಫಾರ್ಮೇಶನ್ ಕೊಡ್ತೀನಿ ನಿಮಗೆ. ಹಾಗಾಗಿ ದೇವರ ವಿಗ್ರಹಗಳನ್ನ ಮುಟ್ಟಕ್ ಹೋಗ್ಬಾರ್ದು ಗ್ರಹಣದ ಸಂದರ್ಭದಲ್ಲಿ. ಅದೇ ರೀತಿ ಗರ್ಭಿಣಿ ಸ್ತ್ರೀಯರು ಬಹಳ ಬಹಳ ಹುಷಾರಾಗಿರಿ, ಜಾಗೃತಿಯಾಗಿರಬೇಕು. ಅದೇ ರೀತಿ ಗ್ರಹಣದ ಸಂದರ್ಭದಲ್ಲಿ ಎಣ್ಣೆಯನ್ನ ಮೈಗೆ ಹಚ್ಕೋಬಾರ್ದು, ಆಯಿಲ್ ಮಸಾಜ್ ಮಾಡ್ಕೋಬಾರ್ದು, ತಲೆಗೆ ಎಣ್ಣೆ ಹಚ್ಕೋಬಾರ್ದು ಗ್ರಹಣದ ಸಂದರ್ಭದಲ್ಲಿ. ಅದೇ ರೀತಿ ಗ್ರಹಣ ಶುರುವಾದಾಗ ತಲೆಯನ್ನ ಬಾಚ್ಕೊಳ್ಳೋದಾಗ್ಲಿ, ನಾವು ಕೋಂಬನ್ನ ಯೂಸ್ ಮಾಡೋದಾಗ್ಲಿ, ಅಥವಾ ಹಲ್ಲನ್ನ ಉಜ್ಜೋದಾಗ್ಲಿ ಈ ತರದನ್ನ ಮಾಡಬಾರ್ದು. ಅದೇ ರೀತಿ ಉಗುರುಗಳನ್ನ ಕತ್ತರಿಸ್ಕೊಳ್ಳೋದಾಗ್ಲಿ, ಕಟಿಂಗ್ ಆಗ್ಲಿ, ಶೇವಿಂಗ್ ಆಗ್ಲಿ ಈ ತರದನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಅದೇ ರೀತಿ ಗ್ರಹಣವನ್ನ ನೇರವಾಗಿ ಬರಿಗಣ್ಣಿನಿಂದ ನೋಡಬಾರ್ದು. ಅದಕ್ಕೆ ಕೆಲವೊಂದು ಸಲಕರಣೆಗಳಿರುತ್ತೆ, ಅದನ್ನ ಮಾರ್ಗದರ್ಶನ ತೆಗೆದುಕೊಂಡು ಅದನ್ನ ನೋಡಬಹುದು. ಬಟ್ ಬರಿಗಣ್ಣಿನಿಂದ ನೋಡಬಾರ್ದು. ಅದಕ್ಕೆ ನೋಡೋದಕ್ಕೆ ಅಂತ ಇಕ್ವಿಪ್ಮೆಂಟ್ಸ್ಗಳಿರುತ್ತೆ, ಅದನ್ನ ಬಲ್ಲವರಿಂದ ತಿಳಿದವರಿಂದ ಮಾರ್ಗದರ್ಶನ ತಗೊಂಡು ನೋಡಬಹುದು. ನೋಡ್ಲೇಬೇಕು ಗ್ರಹಣ ಅಂತಂದ್ರೆ, ಇಲ್ಲ ಅಂತಂದ್ರೆ ಬರಿಗಣ್ಣಿನಿಂದ ನೋಡಿದ್ರೆ ಕಣ್ಣು ಹೊರಟು ಹೋಗುವಂತ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾರೆ ಬಲ್ಲವರು, ಅದನ್ನ ನೋಡ್ಕೊಳ್ಳಿ. ಇನ್ನ ಏನು ಮಾಡಬಹುದು ಗ್ರಹಣದ ಸಂದರ್ಭದಲ್ಲಿ ಅಂತಂದ್ರೆ, ನೀವು ಮಂತ್ರಗಳನ್ನ ಪಠಣೆ ಮಾಡ್ಕೋಬೇಕು. ಕೆಲವೊಬ್ರು ಗ್ರಹಣ ಶುರು ಆಗೋದಕ್ಕಿಂತನೂ ಮುಂಚೆನೂ ಸ್ನಾನ ಮಾಡ್ಕೋತಾರೆ, ಗ್ರಹಣ ಹಿಡಿದಾಗ್ಲೂ ಸ್ನಾನ ಮಾಡ್ತಾರೆ, ಗ್ರಹಣ ಬಿಟ್ಟ ನಂತರವೂ ಕೂಡ ಸ್ನಾನ ಮಾಡ್ತಾರೆ. ಈಗ 2ರಿಂದ 3 ಸ್ನಾನಗಳನ್ನ ಮಾಡ್ಕೋತಾರೆ. ಗ್ರಹಣ ಹಿಡಿದ ಸಂದರ್ಭದಲ್ಲಿ ಸ್ನಾನ ಮಾಡಿ ಒಂದು ಒದ್ದೆ ಬಟ್ಟೆಯಲ್ಲಿ ಕೂತ್ಕೊಂಡು ಮಂತ್ರ ಪಠಣೆಯನ್ನ ಕೂಡ ಮಾಡ್ತಾರೆ. ಯಾವ ಮಂತ್ರ ಪಠಣೆ ಮಾಡಬೇಕು ಅಂತಂದ್ರೆ ನೋಡಿ, ಸೂರ್ಯನಿಗೆ ಸಂಬಂಧಪಟ್ಟ ಮಂತ್ರ ಸೂರ್ಯ ಗಾಯತ್ರಿ ಮಂತ್ರ ಬರುತ್ತೆ, ಆದಿತ್ಯ ಹೃದಯ ಬರುತ್ತೆ, ಓಂ ಸೂರ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ರಾಜಾದಿತ್ಯಾಯ ನಮಃ, ಇಂಥ ಮಂತ್ರಗಳನ್ನ ಪಠಣೆ ಮಾಡ್ಕೋಬೇಕು ಸೂರ್ಯಗ್ರಹಣದ ಸಂದರ್ಭದಲ್ಲಿ. ಇನ್ನ ಚಂದ್ರಗ್ರಹಣ ಅಂತ ಬಂದಾಗ ನೀವು ಚಂದ್ರ ಗಾಯತ್ರಿ ಮಂತ್ರ ಅಂತ ಪಠಣೆ ಮಾಡ್ಕೋಬಹುದು. ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಮಂತ್ರ ಪಠಣೆ ಮಾಡ್ಕೋಬಹುದು. ಮತ್ತು ವಿಷ್ಣು ಸಹಸ್ರನಾಮ ಮಂತ್ರ ಕೂಡ ಪಠಣೆ ಮಾಡ್ಕೋಬಹುದು, ಮೆಡಿಟೇಷನ್ ಮಾಡ್ಕೋಬಹುದು, ಧ್ಯಾನ ಮಾಡ್ಕೋಬಹುದು. ಅದೇ ರೀತಿ ಭಗವದ್ಗೀತೆಯನ್ನ ಓದಬಹುದು, ಶಿವಪುರಾಣವನ್ನ ಓದಿ, ದೇವಿ ಮಹಾತ್ಮೆಯನ್ನ ಓದಬಹುದು, ವಿಷ್ಣು ಸಹಸ್ರನಾಮವನ್ನ ಓದಬಹುದು. ಇದು ನಿಮಗೆ ಗುರುಗಳೇ ಓದೋದಕ್ಕೆ ಅನುಕೂಲ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೆ jeeth media network ಅಲ್ಲಿ ವಿಷ್ಣು ಸಹಸ್ರನಾಮ ಅಪ್ಲೋಡ್ ಮಾಡಿದ್ದೀವಿ, ಗಜೇಂದ್ರ ಮೋಕ್ಷ ಮಾಡಿದ್ದೀವಿ, ಅದನ್ನು ಕೂಡ ನೀವು ಕೇಳಬಹುದು. ಇನ್ನ ವಿಶೇಷವಾಗಿ ಸಂಕಲ್ಪ ಮಾಡ್ಕೊಳ್ಳಿ, ಗ್ರಹಣದಕ್ಕಿಂತ ಮುಂಚೆ ಆರೋಗ್ಯ ಸರಿ ಹೋಗ್ಬೇಕು, ನನ್ನ ಮನೆಯಲ್ಲಿ ಒಂದು ಜಗಳ ನಿಲ್ಲಬೇಕು, ನೆಮ್ಮದಿ ಇರಬೇಕು, ಮಕ್ಕಳಿಗೆ ಮದುವೆ ಸೆಟ್ ಆಗ್ಬೇಕು ಗ್ರಹಣಕ್ಕಿಂತ ಮುಂಚೆ. ಆದರೆ ಗ್ರಹಣದ ಸಂದರ್ಭದಲ್ಲಿ ಗ್ರಹಣ ಹಿಡಿದಾಗ ಯಾವ ರೆಮಿಡಿಗಳನ್ನಾಗ್ಲಿ, ರಿಚುವಲ್ಸ್ ಅಂತಂದ್ರೆ ವಿಶೇಷವಾಗಿ ನಾವು ಈಗ ಹೇಳ್ತೀವಲ್ಲ ಯೂನಿವರ್ಸಲ್ ರೆಮಿಡೀಸ್ ಅಂತ, ಈ ಉಚಿತ ರೆಮಿಡಿಗಳನ್ನು ಹೇಳ್ತೀವಲ್ಲ, ಯಾವ ರೆಮಿಡಿಗಳನ್ನ ಗ್ರಹಣದ ಸಂದರ್ಭದಲ್ಲಿ ಮಾಡ್ಕೋಬಾರ್ದು. ಏನೇ ಇದ್ರೂ ದೇವರಿಗೆ ಮಂತ್ರ ಪಠಣೆ ಹಾಗೆ ಧ್ಯಾನ ಇಷ್ಟೇ. ದೇವರ ಮನೆ ಹತ್ರನೂ ಹೋಗ್ಬಾರ್ದು, ರೆಮಿಡೀಸ್ಗಳನ್ನ ಮಾಡ್ಕೋಬಾರ್ದು ವಿಶೇಷವಾಗಿ. ಅದೇ ರೀತಿ ಗ್ರಹಣ ಮುಗಿದ ನಂತರ ಮನೆಯನ್ನು ಶುದ್ಧವಾಗಿ ಒರೆಸಿ, ನೀವು ಗೋಮೂತ್ರ ಇದ್ರೆ ಗೋಮೂತ್ರವನ್ನು ಸ್ವಲ್ಪ ನೆಲ ಒರೆಸುವ ನೀರಲ್ಲಿ ಹಾಕಿ ಇದನ್ನ ಮಾಡ್ಬೋದು, ಗಂಗಾಜಲ ಹಾಕಿ ಮಾಡ್ಬೋದು, ಉಪ್ಪು ಹಾಕಿ ನೆಲವನ್ನ ಒರೆಸಬಹುದು, ದರ್ಬೆಯಿಂದ ಎಲ್ಲ ಕಡೆ ಪ್ರೋಕ್ಷಣೆ, ನೀರಿನಲ್ಲಿ ದರ್ಬೆಯನ್ನ ಅದ್ದಿ ಎಲ್ಲ ಕಡೆ ಪ್ರೋಕ್ಷಣೆ ಮಾಡಬಹುದು. ಆಮೇಲೆ ಚಂದ್ರಗ್ರಹಣ ಮುಗಿದ ನಂತರ ಏನ್ ಮಾಡಬಹುದು ಅಂತಂದ್ರೆ ದೇವಸ್ಥಾನಗಳಲ್ಲಿ ಅಕ್ಕಿ, ಹಾಲು, ಸಕ್ಕರೆ, ಬಿಳಿ ಬಟ್ಟೆ, ಹಾಗೆ ತುಪ್ಪ, ಈ ರೀತಿಯಾದಂತಹ ವಸ್ತುಗಳನ್ನ ದಾನ ಮಾಡಬಹುದು. ಮತ್ತೆ ಅಸಹಾಯಕರಿಗೆ ಪಾಪ ಊಟಕ್ಕೂ ಅವರಿಗೆ ತೊಂದರೆ ಇರುತ್ತೆ, ಕಷ್ಟಪಡ್ತಿರ್ತಾರೆ ಅಂತವರಿಗೆ ಆಹಾರ ಪದಾರ್ಥಗಳನ್ನ ದಾನ ಮಾಡಬಹುದು, ಆಹಾರ ದಾನ ಮಾಡಬಹುದು. ಅದೇ ರೀತಿ ಗೋಗ್ರಾಸವನ್ನ ನೀಡಬಹುದು, ಹಸುಗಳಿಗೆ ಹುಲ್ಲು ಇತ್ಯಾದಿ ಬೆಲ್ಲ ಅಕ್ಕಿಗಳನ್ನ ತಿನ್ನಿಸುವಂಥದ್ದು, ಹಾಗೆ ಪಕ್ಷಿಗಳಿಗೂ ಕೂಡ ಆಹಾರ ಧಾನ್ಯಗಳನ್ನ ಹಾಕಬಹುದು. ಇದರಿಂದ ಕೂಡ ಗ್ರಹ ಶಾಂತಿ ಆಗುತ್ತೆ. ಅದೇ ರೀತಿ ವಿಶೇಷವಾಗಿ ಏನಪ್ಪಾ ಅಂದ್ರೆ ಗರ್ಭಿಣಿ ಸ್ತ್ರೀಯರು ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಎಷ್ಟು ಸಾಧ್ಯ ಆಯಿತು ಗ್ರಹಣದ ಸಂದರ್ಭದಲ್ಲಿ ಪಠಣೆ ಮಾಡಿ. ವಿಷ್ಣು ಸಹಸ್ರನಾಮವನ್ನ ಕೇಳೋದಕ್ಕೆ ಮರಿಬೇಡಿ ಗರ್ಭಿಣಿ ಸ್ತ್ರೀಯರು. ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿದೆ. ಗ್ರಹಣದ ನಂತರ ನಾನು ಹೇಳಿದ್ದೀನಿ, ಶುದ್ಧಿ ಮಾಡ್ಕೊಳ್ಳಿ, ಪ್ಯೂರಿಫಿಕೇಶನ್ ಮಾಡ್ಕೊಳ್ಳಿ, ಮನೆಯನ್ನ ಇಮಿಡಿಯೇಟ್ಲಿ ಸ್ನಾನ ಮಾಡ್ಕೊಳ್ಳಿ, ಮನೆಯನ್ನ ಶುದ್ಧಿ ಮಾಡ್ಕೊಳ್ಳಿ, ಗಂಗಾಜಲವನ್ನ ಪ್ರೋಕ್ಷಣೆ ಮಾಡಿ. ಇಲ್ಲ ಅಂತಂದ್ರೆ ನಿಮಗೆ ಗೋಮೂತ್ರ ಸಿಗುತ್ತೆ, ಗೋಮೂತ್ರವನ್ನು ಸ್ವಲ್ಪ ನೀರಿನಲ್ಲಿ ಹಾಕಿ ಎಲ್ಲ ಕಡೆ ಪ್ರೋಕ್ಷಣೆ ಮಾಡ್ಕೊಳ್ಳುವಂಥದ್ದು ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ, ದಾನ ಮಾಡ್ಕೊಳ್ಳಿ, ಜಪ ಮಾಡ್ಕೊಳ್ಳಿ, ಪೂಜೆಯನ್ನ ಮಾಡ್ಕೊಳ್ಳಿ. ಅದೇ ರೀತಿ ಬಿಸಿ ಬಿಸಿಯಾದಂಥ ಆಹಾರವನ್ನ ಸೇವನೆ ಮಾಡಿ ಊಟ ಮಾಡೋದಕ್ಕೆ ಮರಿಬೇಡಿ. ಎಲ್ಲವನ್ನ ಹೇಳಿದ್ದೀನಿ. ಇನ್ನು ನಾಳೆಯ ಸಂಚಿಕೆಯಲ್ಲಿ ಯಾವ ರಾಶಿಗಳಿಗೆ ಶುಭ, ಯಾವ ರಾಶಿಗೆ ಅಶುಭ, ಯಾವ ನಕ್ಷತ್ರದವರು ಶಾಂತಿಯನ್ನ ಮಾಡ್ಕೋಬೇಕು, ಯಾವ ಶಾಂತಿಯನ್ನ ಮಾಡ್ಕೋಬೇಕು, ದಾನದ ರೂಪದಲ್ಲಿ ಯಾವ್ಯಾವ ರಾಶಿಯವರು ಯಾವ ವಸ್ತುಗಳನ್ನ ದಾನ ಕೊಡಬೇಕು, ಮೇಷ ರಾಶಿಯಿಂದ ಹಿಡಿದು ಮೀನ ರಾಶಿಯವರೆಗೂ ಕೂಡ ಇದೇ ವಸ್ತುವನ್ನ ದಾನ ಕೊಡಬೇಕು ಅಂತ ಇರುತ್ತೆ, ಇದೇ ನಕ್ಷತ್ರದವರು ಇದೇ ಒಂದು ಶಾಂತಿ ಮಾಡಿಸ್ಬೇಕು ಅಂತ ಇರುತ್ತೆ. ವಿವರವಾಗಿ ಹೇಳ್ತೀನಿ, ತಪ್ಪದೆ ನಾಳೆ ಸಂಜೆ ಮತ್ತೆ ಬನ್ನಿ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ. ವೀಕ್ಷಕರೇ, ಇವತ್ತಿನ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೊಂಡಿದ್ದೀನಿ. ಯೂಸ್ಫುಲ್ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಬಳಗಕ್ಕೆ, ಸ್ನೇಹಿತರಿಗೆ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯ ವಿಡಿಯೋ ಅಲ್ಲ, ಎಲ್ಲೂ ಸಿಗದಂತಹ ಗ್ರಹಣದ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಹೇಳಿದ್ದೀನಿ ವೀಕ್ಷಕರೇ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಮನುಷ್ಯನ ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ ಆಗುತ್ತೆ. ಮನುಷ್ಯರು ಗೆಲ್ಲಬೇಕು, ಕಷ್ಟ ಗೆಲ್ಲಬಾರದು. ಹಾಗೆ ನಮ್ಗೆ ದೊಡ್ಡ ಕಷ್ಟ ಬಂದಿದೆ ಗುರುಗಳೇ ಅಂತ ಎದೆಗುಂದೋದ್ ಬೇಡ.
ಅಡುಗೆ ಮನೆಯಲ್ಲಿ ಸರಳ ಸುಲಭ ವಸ್ತುಗಳು ಸಿಗುತ್ತೆ, ಅದನ್ನ ತಗೊಳ್ಳಿ. ನಾನು ಉಚಿತ ರೆಮಿಡಿ ಹೇಳ್ತೀನಿ, ಜೀವನದಲ್ಲಿ ಗೆಲ್ಬಹುದು. ಬೆಟ್ಟದಂತ ಕಷ್ಟ ಇರಲಿ ಮಂಜಿನಂತೆ ಕರಗಿಸಬಹುದು. ಹಾಗೆ ಜೀವನದಲ್ಲಿ ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಮೇಲ್ನೋಟಕ್ಕೆ ಸರಳ ಸುಲಭ ಅನಿಸಿದ್ರು ಕೂಡ ಇಂಥ ಪವರ್ಫುಲ್ ರೆಮಿಡಿಗಳನ್ನು ಕೂಡ ನಿಲ್ಸೋದು ಬೇಡ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ ಜೀತ್ ಮೀಡಿಯಾದಲ್ಲಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.